ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಕಲಿಯುಗದ ಕಾಮಧೇನು, ಮಂತ್ರಾಲಯದ ಕಲ್ಪವೃಕ್ಷ ನಮ್ಮ ಶ್ರೀ ಗುರು ರಾಘವೇಂದ್ರ ರಾಯರು. ನಮ್ಮ ಮೇಲೆ ಅವರ ಅನುಗ್ರಹ ಇದೆಯೋ ಇಲ್ಲವೋ, ರಾಯರು ನಮ್ಮ ಜೊತೆ ಇರುವರೋ ಇಲ್ಲವೋ ಎಂಬ ಗೊಂದಲ ತುಂಬ ಜನರ ಮನಸ್ಸಿನಲ್ಲಿ ಇರುತ್ತದೆ. ಎಷ್ಟೋ ಜನ ರಾಯರ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಹೂವಿನ ಪ್ರಸಾದ ಸಿಗದೇ ಇದ್ದ ಕಾರಣ ನಮ್ಮ ಮೇಲೆ ರಾಯರ ಅನುಗ್ರಹವಿಲ್ಲ, ನಮಗೆ ರಾಯರ ದರ್ಶನವಾಗುವುದಿಲ್ಲ, ನಮ್ಮ ಜೊತೆ ರಾಯರು ಇಲ್ಲ ಅಂತ ತಿಳಿದುಕೊಂಡು ಬೇಸರದಲ್ಲಿರುತ್ತಾರೆ. ಆದರೆ ರಾಯರು ನಮ್ಮ ಜೊತೆ ಇದ್ದಾರೋ ಇಲ್ಲವೋ ಅಂತ ಹೇಗೆ ತಿಳಿದುಕೊಳ್ಳೋದಂತ ನೋಡೋಣ ಬನ್ನಿ. ರಾಯರು ಇದ್ದಂಥ ಮನೆಯಲ್ಲಿ ಶಾಂತಿ ನೆಮ್ಮದಿ ಯಾವಾಗಲೂ ನೆಲೆಸಿರುತ್ತದೆ. ಯಾವುದೇ ರೀತಿ ಮನಸ್ತಾಪ, ಜಗಳ, ಅನಾರೋಗ್ಯ ಇರುವುದಿಲ್ಲ. ರಾಯರು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬಿ ತುಳುಕಿರುತ್ತದೆ. ರಾಯರಿಂದ ಮನೆಯಲ್ಲಿ ದಾರಿದ್ರ್ಯಕ್ಕೆ ಜಾಗ ಇರುವುದಿಲ್ಲ. ಯಾವುದೇ ಸಮಸ್ಯೆಗಳು ಬಂದರೂ ಕೂಡ, ಯಾವುದೇ ಕಷ್ಟಗಳು ಬಂದರೂ ಕೂಡ ಮಂಜಿನಂತೆ ಕರಗಿ ಹೋಗಿ ನಮ್ಮ ಮನೆಯಲ್ಲಿ ಶಾಂತಿ ಸಮೃದ್ಧಿ ಪ್ರಾಪ್ತವಾಗುತ್ತದೆ. ನೀವು ಪ್ರತಿದಿನ ರಾಯರ ಪೂಜೆಯನ್ನು ಮಾಡುತ್ತಿದ್ದೀರಾ, ನೀವು ಪ್ರತಿ ಗುರುವಾರ ರಾಯರ ಪೂಜೆಯನ್ನು ಮಾಡುತ್ತಿದ್ದೀರಾ, ನಿಮಗೆ ರಾಯರ ಅನುಗ್ರಹ ಸಿಕ್ಕೇ ಸಿಕ್ಕಿರುತ್ತದೆ. ರಾಯರು ಕೇವಲ ಹೂವಿನ ಮುಖಾಂತರ ಮಾತ್ರ ನಮಗೆ ಆಶೀರ್ವಾದವನ್ನು ಮಾಡಲ್ಲ. ರಾಯರು ಮನಸ್ಸಿನಿಂದ ಆಶೀರ್ವಾದ ಮಾಡಿದರೆ ಸಾಕು, ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ. ರಾಯರ ಕಣ್ಣಿನ ದೃಷ್ಟಿ ನಮ್ಮ ಮೇಲೆ ಬಿದ್ದಿದೆ ಅಂತ ಅರ್ಥ. ರಾಯರ ಪೂಜೆ ಮಾಡಿದ ದಿನದಿಂದ ನಮ್ಮ ಜೀವನದಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ಕೆಲವು ಬದಲಾವಣೆಗಳು ಆಗಿರುತ್ತದೆ. ನನ್ನ ಜೀವನದಲ್ಲಿ ರಾಯರು ಬಂದ ಮೇಲೆ ನನ್ನ ಜೀವನದಲ್ಲಿಯೂ ಕೂಡ ತುಂಬ ಬದಲಾವಣೆಯನ್ನು ನಾನು ಕಂಡಿದ್ದೇನೆ. ರಾಯರನ್ನ ಯಾರು ಸಂಪೂರ್ಣವಾಗಿ ನಂಬ್ತಿರೋ, ರಾಯರನ್ನ ಸಂಪೂರ್ಣವಾಗಿ ಯಾರು ನಂಬ್ತೀವೋ ಅವ್ರ ಜೀವನದಲ್ಲಿ ಒಳ್ಳೆಯ ಬದಲಾವಣೆ ಆಗೇ ಆಗಿರುತ್ತದೆ. ಸದಾ ಒಂದಿಲ್ಲ ಒಂದು ಮಹಿಮೆಗಳನ್ನ ರಾಯರು ನಮ್ಮ ಜೀವನದಲ್ಲಿ ನಡೆಸ್ತಾನೇ ಇರ್ತಾರೆ. ಆದರೆ ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ. ನಂಬಿಕೆ ಎಂಬ ಕಿರು ದೀಪವನ್ನು ನಾವು ಹಚ್ಚಿದರೆ ರಾಯರು ನಮ್ಮ ಮನೆಯ ಕತ್ತಲೆಯನ್ನೆಲ್ಲ ಕರಗಿಸಿ ಬೆಳಗುವರು ಅಂತ ತಿಳಿದವರು ಹೇಳಿದ್ದಾರೆ. ನಾವು ನಂಬಿಕೆ ಅಂತ ರಾಯರನ್ನು ಸಂಪೂರ್ಣವಾಗಿ ನಂಬಿ ದೀಪ ಹಚ್ಚಿದರೆ ಅವರು ನಮ್ಮ ಜೀವನದಲ್ಲಿರುವ ಕತ್ತಲೆಯನ್ನೆಲ್ಲ ಹೋಗಲಾಡಿಸಿ ಒಂದು ಬೆಳಕನ್ನು ನಮ್ಮ ಜೀವನದಲ್ಲಿ ನೀಡುವರು. ನಿಮ್ಮ ಮನೆಯ ಸುಖ, ಶಾಂತಿ ಹಾಗೂ ಬಡತನವನ್ನು ನಿವಾರಿಸಲು ಪ್ರತಿದಿನ ನೀವು ಈ ಮಂತ್ರವನ್ನು ಜಪಿಸಿ. ಇದರಿಂದ ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಆಗುತ್ತದೆ. ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರ. ಓಂ ವೆಂಕಟನಾಥಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹಿ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ಪ್ರತಿದಿನ ನಾವು ಮನೆಯಲ್ಲಿ ಅಥವಾ ಎಲ್ಲೇ ಇದ್ದರೂ ಕೂಡ ಆದಷ್ಟು ಮನೆಯಲ್ಲಿ ಕುಳಿತುಕೊಂಡು ಈ ಮಂತ್ರವನ್ನು ಪ್ರತಿದಿನ ನಾವು ಜಪಿಸುವುದರಿಂದ ನಮ್ಮ ಮನೆಯಲ್ಲಿ ಅಂಟಿರುವ ದಾರಿದ್ರ್ಯವೆಲ್ಲ ಹೊರಟು ಹೋಗುತ್ತದೆ. ಹಾಗೆ ಯಾರ ಮನೆಯಲ್ಲಿ ಅಧಿಕವಾಗಿ ಬಡತನವಿರುತ್ತದೆಯೋ ಅವರು ಬಡತನದ ನಿವಾರಣೆಗಾಗಿ ಈ ಮಂತ್ರವನ್ನು ಜಪಿಸಬಹುದು. ಇದು ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರ. ಇದು ನಮ್ಮ ಬಡತನವನ್ನು ದೂರ ಮಾಡಲು ಸಹಾಯ ಮಾಡುತ್ತದೆ ಈ ಮಂತ್ರ ಅಂತ ಹೇಳ್ಬೋದು. ನಾನು ಕೂಡ ಪ್ರತಿದಿನ ಈ ಮಂತ್ರವನ್ನು ಪಠಿಸ್ತಿದ್ದೇನೆ. ರಾಯರ ಮೂಲ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮತ್ತು ಈ ಗಾಯತ್ರಿ ಮಂತ್ರವನ್ನು ಪ್ರತಿದಿನ ನಾನು ಜಪಿಸ್ತೇನೆ. ನೀವು ಕೂಡ ಪ್ರತಿದಿನ ಈ ಮಂತ್ರವನ್ನು ಹೇಳುವುದರ ಮೂಲಕ ನಿಮ್ಮ ಕಷ್ಟಗಳು ಹಾಗೂ ಬಡತನ ಹಾಗೂ ಸಮಸ್ಯೆಗಳು ದೂರ ಆಗಲೆಂದು ಶ್ರೀ ರಾಘವೇಂದ್ರರಲ್ಲಿ ಬೇಡಿಕೊಳ್ಳುತ್ತೇನೆ. ಎಲ್ಲದಕ್ಕೂ ಒಂದು ಕೊನೆ ಅಂತ ಇದ್ದೇ ಇರುತ್ತದೆ. ಎಲ್ಲ ಕಷ್ಟ, ಏನೇ ಕಷ್ಟಗಳು ಬರಲಿ, ಏನೇ ಸಮಸ್ಯೆಗಳು ಬರಲಿ, ನಮಗೆ ಕಾಯುವಂಥ ತಾಳ್ಮೆ ಇರಬೇಕು. ಯಾಕಂದರೆ ನಮ್ಮ ಜೊತೆ ರಾಯರಿದ್ದಾರೆ ಎಂಬ ನಂಬಿಕೆ ನಮಗಿರಬೇಕು. ಎಲ್ಲ ಜೀವನಗಳಲ್ಲೂ ಕಷ್ಟ ಸಮಸ್ಯೆಗಳು ಬಂದೇ ಬರುತ್ತದೆ. ಆದರೆ ನಮಗೆ ಅದನ್ನು ಎದುರಿಸುವಂಥ ಶಕ್ತಿ ಕೊಡು ರಾಘವೇಂದ್ರ ಅಂತ ನಾವು ರಾಘವೇಂದ್ರರಲ್ಲಿ ಬೇಡಿಕೊಳ್ಳೋಣ. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ನೀವು ಯಾವುದೋ ಒಂದು ಕೆಲಸವನ್ನು ಮನಸ್ಸಿನಲ್ಲಿ ಇಟ್ಕೊಂಡಿರ್ತೀರ. ಈ ಕೆಲಸವನ್ನು ನಾನು ಮಾಡಬೇಕು, ಇದರಲ್ಲಿ ನಾನು ಯಶಸ್ವಿ ಆಗಬೇಕು ಅಂತ ನೀವು ರಾಯರ ಹತ್ರ ಹೋಗಿ ಈ ಕೆಲಸದ ಬಗ್ಗೆ ರಾಯರ ಹತ್ರ ಹೇಳ್ತೀರಾ. ರಾಯರ ಹತ್ರ ಹೋಗಿ ಈ ಕೆಲಸದ ಬಗ್ಗೆ ಮಾತಾಡಿ, ನನಗೆ ದಾರಿ ತೋರಿಸು ರಾಘವೇಂದ್ರ, ನಾ ಈ ಕೆಲಸ ಆಗೋ ಹಾಗೆ ಮಾಡು, ನಾನು ನಿನ್ನೆ ನಂಬಿದ್ದೇನೆ ಅಂತ ರಾಯರ ಹತ್ರ ಬೇಡಿಕೊಂಡು ರಾಯರ ಮೇಲೆ ನಂಬಿಕೆ ಇಟ್ಟು ನೀವು ಆ ಕೆಲಸನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆದರೆ ಆ ಕೆಲಸದಲ್ಲಿ ನಿಮಗೆ ಏನೋ ಅಡೆತಡೆಗಳು ಬರುತ್ತದೆ ಅಥವಾ ಕೆಲಸನೇ ಆಗುವುದಿಲ್ಲ, ಆ ಕೆಲಸದಲ್ಲಿ ನಿಮಗೆ ಯಶಸ್ವಿ ಸಿಗುವುದಿಲ್ಲ. ಈ ರೀತಿ ಆದಾಗ ನಿಮಗೆ ರಾಯರಲ್ಲಿ ನಂಬಿಕೆ ಕಡಿಮೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾ ರಾಘವೇಂದ್ರ ರಾಯರ ಹತ್ರ ಎಷ್ಟೆಲ್ಲ ಬೇಡ್ಕೊಂಡಿದ್ದೆ, ಈ ಕೆಲಸ ಆಗಲಿ ಅಂತ ಎಷ್ಟೆಲ್ಲ ಪ್ರಾರ್ಥನೆ ಮಾಡಿದ್ದೆ, ಆದರೂ ಕೂಡ ನನಗೆ ಈ ಕೆಲಸ ಮಾಡೋಕ್ಕೆ ಎಷ್ಟೋ ಅಡೆತಡೆಗಳು ಬಂದವು, ಈ ಕೆಲಸ ಆಗಲಿಲ್ಲ, ರಾಯರಿಗೆ ನಮ್ಮ ಮಾತು ಕೇಳಿಸೇ ಇಲ್ಲ ಅಂತ ನಿಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ ಬರುತ್ತೆ. ಯಾರೇ ಮನಸ್ಸಲ್ಲಿ ಆಗಲಿ ಸಹಜವಾಗಿ ಒಂದು ಭಾವನೆ ಬಂದೇ ಬರುತ್ತದೆ.
ಆದರೆ ಪ್ರತಿ ಸಲನೂ ನೀವು ಅಂದ್ಕೊಂಡಿರುವಂಥ ಕೆಲಸ ರಾಯರು ಮಾಡ್ತಾರೆ. ಅಕಸ್ಮಾತ್ ನಿಮ್ಮ ಕೆಲಸ ಆಗಿಲ್ಲ, ನಿಮಗೆ ಕೆಲಸ ಮಾಡುವಾಗ ಅಡೆತಡೆಗಳು ಬಂದಿದೆ ಅಂದರೆ ಆ ಕೆಲಸದಿಂದ ನಿಮಗೆ ಯಾವುದೇ ಯಶಸ್ವಿ ಆಗಲ್ಲ, ಆ ಕೆಲಸದಿಂದ ನಿಮಗೆ ಮುಂದೆ ಏನಾದರೂ ತೊಂದರೆ ಆಗಬಹುದು ಎಂಬ ಉದ್ದೇಶದಿಂದ ರಾಯರೇ ಆ ಕೆಲಸ ಆಗದೇ ಇರುವ ಹಾಗೆ ಅಡೆತಡೆಗಳನ್ನು ಇಟ್ಟರೂ ಇಟ್ಟಿರಬಹುದು. ಯಾಕಂದರೆ ಮುಂದಾಗುವುದೆಲ್ಲ ರಾಯರಿಗೆ ತಿಳಿದಿರುತ್ತದೆ. ರಾಯರು ಏನೇ ಮಾಡಿದರೂ ನಿಮ್ಮ ಒಳ್ಳೆಯದಕ್ಕೇನೆ ಮಾಡಿರ್ತಾರೆ. ನೀವು ಆ ಕೆಲಸದಲ್ಲಿ ಯಶಸ್ವಿ ಹೊಂದುವುದಾದರೆ ಖಂಡಿತ ರಾಯರು ನಮಗೆ ಆಶೀರ್ವದಿಸುತ್ತಾರೆ. ಅಥವಾ ಕೆಲಸದಿಂದ ನಮಗೆ ದಾರಿದ್ರ್ಯ ಬರುವುದಾದರೆ ಅಥವಾ ತೊಂದರೆ ಉಂಟಾಗುವುದಾದರೆ ರಾಯರೇ ಅದನ್ನು ಅಡೆತಡೆಗಳನ್ನು ಮಾಡಿ ಆ ಕೆಲಸವನ್ನು ನಿಲ್ಲಿಸಿರುತ್ತಾರೆ. ಇದನ್ನು ನಾವು ಮನಸ್ಸಿನಲ್ಲಿ ದೃಢವಾಗಿ ನಂಬಬೇಕು. ಎರಡೂ ರೀತಿಯಲ್ಲಿ ನಾವು ಯೋಚನೆ ಮಾಡಿ ರಾಯರ ಮೇಲೆ ಯಾವುದೇ ರೀತಿಯಾಗಿ ನಂಬಿಕೆಯನ್ನು ಕಳೆದುಕೊಳ್ಳಬಾರದು. ಇನ್ನು ನೀವು ಎಲ್ಲಿಯಾದರೂ ದೂರದ ಪ್ರಯಾಣ ಮಾಡುವಾಗ, ಹೊಸವಾಗಿ ಏನೇ ಕೆಲಸ ಮಾಡುವಾಗ ತಪ್ಪದೇ ರಾಯರ ಮಂತ್ರಾಕ್ಷತೆಯನ್ನು ನಿಮ್ಮ ತಲೆಯ ಮೇಲೆ ಎರಡು ಮಂತ್ರಾಕ್ಷತೆ ಕಾಳನ್ನು ಹಾಕಿಕೊಂಡು ಹೋಗಿ. ಯಾರ್ಯಾರ ಹತ್ರ ಮಂತ್ರಾಕ್ಷತೆ ಇದೆಯೋ, ಮಂತ್ರಾಕ್ಷತೆ ಮಂತ್ರಾಲಯದಲ್ಲಿ ಸಿಗುತ್ತದಲ್ಲ, ಮಂತ್ರಾಲಯಕ್ಕೆ ಹೋದಾಗ ನೀವು ಯಾರಾದರೂ ಮಂತ್ರಾಕ್ಷತೆಯನ್ನು ತಂದೇ ತಂದಿರ್ತೀರ. ನೀವು ಏನೇ ಹೊಸದಾಗಿ ಕೆಲಸ ಮಾಡುವಾಗ ಅಥವಾ ದೂರದ ಪ್ರಯಾಣ ಮಾಡುವಾಗ ಆ ಮಂತ್ರಾಕ್ಷತೆಯನ್ನು ಹೊರಗಡೆ ಹೊರಡುವಾಗ ಎರಡು ಅಕ್ಕಿ ಕಾಳನ್ನು ತಲೆ ಮೇಲೆ ಇಟ್ಕೊಂಡು ಹೋಗಿ, ಅಥವಾ ಜೇಬಿನಲ್ಲಿ, ಪರ್ಸ್ನಲ್ಲಿ, ಒಟ್ಟೆ ನಿಮ್ಮ ಜೊತೆಯಲ್ಲಿ ಎರಡು ಮಂತ್ರಾಕ್ಷತೆ ಕಾಳುಗಳನ್ನ ಇಟ್ಕೊಂಡು ಹೋಗಿ, ನಿಮ್ಮ ಕೆಲಸ ಆಗುತ್ತದೆ. ಮತ್ತು ನಿಮಗೆ ಮುಂದೆ ಯಾವುದೇ ತೊಂದರೆ ಕೂಡ ಆಗೋದಿದ್ರೆ ಆ ಮಂತ್ರಾಕ್ಷತೆ ನಮ್ಮನ್ನ ರಕ್ಷಿಸುತ್ತದೆ. ಯಾಕಂದರೆ ಸದಾ ರಾಯರು ನಮ್ಮ ಜೊತೆ ಮಂತ್ರಾಕ್ಷತೆಯ ಮೂಲಕ ನಮ್ಮ ಜೊತೆ ಇದ್ದೇ ಇರುತ್ತಾರೆ. ಯಾರಾದರೂ ನಿಮ್ಮ ಮನೆಯಲ್ಲಿ ಮಂತ್ರಾಕ್ಷತೆ ಇದ್ದರೆ ದಯವಿಟ್ಟು ಅದನ್ನು ಕಾಲಲ್ಲಿ ಬಿಸಾಡುವುದು ಅಥವಾ ಹೊರಗಡೆ ಎಸೆಯುವುದು ಮಾಡಬೇಡಿ. ಮಂತ್ರಾಕ್ಷತೆನ ನಿಮ್ಮ ಮನೆಯಲ್ಲಿ ಮಂತ್ರಾಕ್ಷತೆ ಇದ್ದರೆ ಅದನ್ನು ದೇವರ ಪೂಜೆಯನ್ನು ಮಾಡ್ತೇವಲ್ಲ ಆ ಸ್ಥಳದಲ್ಲಿ ಇಟ್ಟು ಪ್ರತಿದಿನ ಅದನ್ನು ಆ ಮಂತ್ರಾಕ್ಷತೆಯನ್ನು ಪೂಜೆ ಮಾಡಿ. ಅದರಿಂದ ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಅಥವಾ ನಿಮ್ಗೆ ಪೂಜೆ ಮಾಡೋಕೆ ಆಗ್ತಿಲ್ವಾ, ಮಂತ್ರಾಕ್ಷತೆಯನ್ನು ಪ್ರತಿದಿನ ಪೂಜೆ ಮಾಡೋಕೆ ನಿಮ್ಗೆ ಆಗದೇ ಹೋದರೆ ಮಂತ್ರಾಕ್ಷತೆಯನ್ನು ಒಂದೆರಡು ಕಾಳನ್ನು ಪ್ರತಿದಿನ ನೀವು ಸೇವಿಸ್ತಾ ಹೋಗಿ, ಬಾಯಲ್ಲಿ ಹಾಕೊಂಡು ಸೇವಿಸ್ತಾ ಹೋಗಿ. ಇದರಿಂದ ನಮ್ಮ ದೇಹದ ಒಳಗೂ ಕೂಡ ಏನೇ ಅನಾರೋಗ್ಯ ಇದ್ದರೆ ಕೂಡ ಅದರಿಂದ ಕಡಿಮೆ ಆಗುತ್ತದೆ. ಅದನ್ನು ಬಿಟ್ಟು ಕಾಲಲ್ಲಿ ಬಿಸಾಡುವುದು, ಹೊರಗಡೆ ಬಿಸಾಡುವುದು ಮಾಡಬೇಡಿ. ಆದಷ್ಟು ಪ್ರತಿದಿನ ರಾಯರ ಪೂಜೆಯನ್ನು ಮಾಡಿ. ಪ್ರತಿದಿನ ಮಲಗುವಾಗ ರಾತ್ರಿ ರಾಯರ ನಾಮವನ್ನು ಜಪಿಸಿ ಮಲ್ಕೊಳ್ಳಿ. ಫಲಾಪೇಕ್ಷೆ ಇಲ್ಲದೆ ಮಾಡುವ ಕೆಲಸ ಭಗವಂತನಿಗೆ ಸಲ್ಲುತ್ತದೆ. ಭಗವಂತನಿಗೆ ಅದು ತುಂಬ ಇಷ್ಟ. ಅದರ ಫಲವನ್ನು ಯಾವುದೇ ರೂಪದಲ್ಲಾದರೂ ನಮಗೆ ಖಂಡಿತ ನೀಡುತ್ತಾನೆ. ನೋಡಿ, ಫಲಾಪೇಕ್ಷೆ ಇಲ್ಲದೆ ಅಂದರೆ ಏನೂ ನಮಗೆ ಅಪೇಕ್ಷೆ ಇಲ್ಲದೆ ನಾವು ಏನೂ ದೇವರ ಹತ್ರ ಕೇಳ್ಕೋದೇನೆ ನಾವು ದೇವರ ಪೂಜೆ ಮಾಡಿದರೆ ಅದು ಭಗವಂತನಿಗೆ ಸಲ್ಲುತ್ತದೆ ಅಂತೆ. ಅದು ಭಗವಂತನಿಗೆ ತುಂಬ ಇಷ್ಟ.
ಭಕ್ತಿಯಿಂದ, ಶ್ರದ್ಧೆಯಿಂದ, ಏನೂ ಅಪೇಕ್ಷೆ ಇಲ್ಲದೆ ಕೂಡ ನಾವು ರಾಯರ ಪೂಜೆಯನ್ನು ಮಾಡಿದರೆ ಅದು ರಾಯರಿಗೆ ತುಂಬ ಇಷ್ಟವಾಗುತ್ತದೆ. ನಾವು ಕೇಳದೆ ಹೋದರೂ ಕೂಡ ನಮ್ಮ ಮನಸ್ಸಿನಲ್ಲಿ ಇರುವಂಥ ಯಾವುದಾದ್ರೂ ಒಂದು ಆಶೆಯನ್ನು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ರಾಯರು ಖಂಡಿತ ನೆರವೇರಿಸುತ್ತಾರೆ. ನಾವು ಸದಾಕಾಲ ನಾವು ನಮ್ಮ ಕುಟುಂಬ ಸುಖದಿಂದಿರಬೇಕು, ನಾವು ಚೆನ್ನಾಗಿರಬೇಕು ಅಂತ ನಾವು ಎಷ್ಟೋ ಸಲ ಬಯಸ್ತೇವೆ. ಆದರೆ ಅದಕ್ಕಿಂತ ಹೆಚ್ಚು ರಾಯರು ಕೂಡ ನಮ್ಮ ಮೇಲೆ ಪ್ರೀತಿ ಇಟ್ಟು ಪ್ರೀತಿಯಿಂದ ಅವರು ಕೂಡ ಬಯಸ್ತಿರ್ತಾರೆ, ನಾವು ಚೆನ್ನಾಗಿರಲಿ ಅಂತ ಅವರು ಕೂಡ ನಮಗೆ ಆಶೀರ್ವದಿಸ್ತಿರ್ತಾರೆ. ನದಿಯ ದಡ ಸೇರಲು ಸಾವಿರ ಕಾರಣ ಬೇಕು, ಆದರೆ ದೇವರ ಹೃದಯ ಸೇರಲು ಭಕ್ತಿ ಶಕ್ತಿ ಒಂದೇ ಕಾರಣ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ದೊಡ್ಡವರು. ನಾವು ಒಂದು ನದಿಯನ್ನು ಸೇರಬೇಕಾದ್ರೆ ನಮ್ಮ ಹತ್ರ ಸಾವಿರ ಕಾರಣಗಳಿರುತ್ತೆ, ಆದರೆ ನಾವು ದೇವರ ಹೃದಯವನ್ನು ಸೇರಬೇಕಾದ್ರೆ ನಾವು ಭಕ್ತಿ ಎಂಬ ಶಕ್ತಿಯಿಂದ ಮಾತ್ರ ನಾವು ದೇವರ ಹೃದಯವನ್ನು ಸೇರಲು ಸಾಧ್ಯ. ನಾವು ಭಕ್ತಿಯಿಂದ ಮಾತ್ರ ದೇವರ ಮನಸ್ಸನ್ನು ಮುಟ್ಟಲು ಸಾಧ್ಯ. ಭಕ್ತಿಯಿಂದ ಮಾತ್ರ ದೇವರ ಅನುಗ್ರಹವನ್ನು ನಾವು ಪಡೆಯಲು ಸಾಧ್ಯ. ದೇವರು ಯಾವುದೋ ರೂಪದಲ್ಲಿ ಬಂದು ನಮ್ಮನ್ನು ಯಾವುದೋ ಒಂದು ಕಷ್ಟದಲ್ಲಿ ಸಿಲುಕಿಸಿ ಒಂದೊಂದು ಸಲ ಪರೀಕ್ಷೆ ಮಾಡ್ತಿರ್ತಾನೆ. ಆದರೆ ನಾವು ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು, ಯಾವುದೇ ಕಾರಣಕ್ಕೂ ದೇವರನ್ನ ಬೈಬಾರ್ದು, ದೇವರ ಮೇಲೆ ಹೊಣೆ ಹಾಕಬಾರ್ದು. ನಾವು ಕಷ್ಟದಲ್ಲಾದರೂ ಸರಿ, ಸುಖದಲ್ಲಾದರೂ ಸರಿ, ದೇವರ ಮೇಲೆ ಒಂದೇ ನಂಬಿಕೆಯಿಂದ ಇದ್ದರೆ, ಒಂದೇ ಶ್ರದ್ಧೆ, ಒಂದೇ ಭಕ್ತಿಯಿಂದ ಇದ್ದರೆ ದೇವರು ಖಂಡಿತ ಒಲಿದೇ ಒಲಿಯುತ್ತಾನೆ. ನಮ್ಮ ಬಾಯಿಂದ ರಾಯರೇ ರಾಘವೇಂದ್ರ ಎಂಬ ಶಬ್ದ ಬಂದ್ರೇ ನಮ್ಮ ಅರ್ಧ ಪಾಪ ಕಳೆದಂತೆ, ಅರ್ಧ ಕಷ್ಟಗಳಿಗೆ ಪರಿಹಾರ ಸಿಕ್ಕಂತೆ. ಹೌದು, ರಾಯರ ಹೆಸರನ್ನು ಯಾರು ಬೇಕಾದರೂ ಹೇಳೋಕ್ಕಾಗಲ್ಲ, ಯಾರ ಮನಸ್ಸಲ್ಲಿ ಬೇಕಾದರೂ ರಾಯರ ಪೂಜೆ ಮಾಡಬೇಕಂತ ಬರೋದೇ ಇಲ್ಲ. ಯಾರ ಮೇಲೆ ರಾಯರ ಅನುಗ್ರಹ ಇರುತ್ತದೆ, ರಾಯರಿಗೆ ಯಾರ ಮೇಲೆ ಪ್ರೀತಿ ಇರುತ್ತದೆ, ಮತ್ತು ರಾಯರಿಗೆ ಯಾರ ಮೇಲೆ ಪ್ರೀತಿ ಇರುತ್ತದೆ, ಅವ್ರಿಗೆ ಖಂಡಿತ ರಾಯರ ಅನುಗ್ರಹವಾಗಿರುತ್ತದೆ. ಖಂಡಿತ ನಾವು ರಾಯರ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ, ನಾವಿವತ್ತು ಮಂತ್ರಾಲಯಕ್ಕೆ ಹೋಗಿದ್ದೇವೆ ಅಂದರೆ ಅದಕ್ಕೆ ಕಾರಣನೇ ರಾಯರು. ರಾಯರ ಒಪ್ಪಿಗೆ ಇಲ್ಲ ಅಂದರೆ ನಾವು ಮಂತ್ರಾಲಯಕ್ಕೆ ಕೂಡ ಹೋಗಲು ಸಾಧ್ಯವಿಲ್ಲ. ನಮ್ಮ ಹತ್ರ ಎಷ್ಟೇ ಹಣ ಇರಲಿ, ನಾವು ಎಷ್ಟೇ ಫ್ರೀ ಟೈಮಲ್ಲಿರಲಿ, ನಾವು ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದರೆ ಅದಕ್ಕೆ ರಾಯರ ಒಪ್ಪಿಗೆ ಬೇಕೇ ಬೇಕು. ರಾಯರ ಒಪ್ಪಿಗೆ ಇಲ್ಲದೆ ನಾವು ಏನನ್ನು ಮಾಡೋಕ್ಕಾಗಲ್ಲ. ಪ್ರೀತಿಯಿಂದ ಒಂದೇ ಒಂದು ಸಲ ನಾವು ರಾಯರೇ ರಾಘಪ್ಪ ಕಾಪಾಡು ತಂದೆ ಅಂತ ಕೂಗಿದರೆ ರಾಯರು ಖಂಡಿತ ನಮ್ಮ ಕರೆಗೆ ಓಗೊಡುತ್ತಾರೆ. ಖಂಡಿತ ನಮ್ಮ ಕರೆಗೆ ಓಗೊಟ್ಟು ರಾಯರು ಖಂಡಿತ ನಮ್ಮ ಮೇಲೆ ಒಂದು ಅನುಗ್ರಹವನ್ನು ಮಾಡುತ್ತಾರೆ. ಯಾವಾಗಲೂ ನಾವು ಭಕ್ತಿ ಶ್ರದ್ಧೆಯಿಂದ ಇರಬೇಕು, ಅದು ರಾಯರಿಗೆ ತುಂಬ ಇಷ್ಟ. ಯಾವಾಗಲೂ ನಾವು ಒಂದೇ ದನಿಯಲ್ಲೇ ಕೂಗಬೇಕು, ಒಂದೇ ನಡೆಯಲ್ಲೇ ನಡಿಬೇಕು. ನಮ್ಮ ನಡೆ ಆ ಕಡೆ ಈ ಕಡೆ ಆಗಬಾರ್ದು. ಅಂದರೆ ದೇವರ ಮೇಲೆ ನಂಬಿಕೆ, ಕಷ್ಟ ಬಂದಾಗ ನಂಬಿಕೆ ಹೆಚ್ಚು, ಸುಖ ಬಂದಾಗ ನಂಬಿಕೆ ಕಡಿಮೆ ಆಗಬಾರ್ದು. ಸುಖವಿರಲಿ ದುಃಖವಿರಲಿ ರಾಯರ ಸ್ಮರಣೆಯನ್ನು ನಾವು ಮರೆಯಬಾರದು.
ಪ್ರತಿ ವಾರ ನಿಮಗೆ ಪ್ರತಿದಿನ ಪೂಜೆ ಮಾಡಲು ಆಗದಿದ್ದರೂ ಕೂಡ ಪ್ರತಿ ವಾರ ಪೂಜೆ ಮಾಡಿ, ನಿಮ್ಮ ಕಷ್ಟಗಳು ಖಂಡಿತ ಪರಿಹಾರವಾಗುತ್ತದೆ. ಯಾವುದೋ ರೂಪದಲ್ಲಿ ಬಂದು ನಿಮ್ಮ ಕಷ್ಟಗಳು ಪರಿಹಾರ ಆಗ್ತಾ ಇದೆ ಅಂದರೆ ರಾಯರು ನಮ್ಮ ಜೊತೆಯಲ್ಲಿದ್ದಾರೆ ಅಂತಲೇ ಅರ್ಥ. ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಇದೆ ಅಂದರೆ ರಾಯರ ಅನುಗ್ರಹ ನಮ್ಮ ಮೇಲಿದೆ ಅಂತ ಅರ್ಥ. ರಾಯರನ್ನ ನಾವು ಒಂದು ಸಲ ನಂಬಿದರೆ ನಮ್ಮ ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಪ್ರತಿ ಕ್ಷಣದಲ್ಲೂ ರಾಯರು ಯಾವುದೋ ಒಂದು ರೂಪದಲ್ಲಿ ನಮ್ಮ ಜೊತೆ ಇದ್ದೇ ಇರುತ್ತಾರೆ. ನಮಗೆ ಮುಂದೆ ಬರುವ ಕಷ್ಟಗಳನ್ನು ಪರಿಹಾರ ಮಾಡಿ ಈಗಿರುವ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಇರ್ತಾರೆ. ರಾಯರು ಇದ್ದಂಥ ಮನೆಯಲ್ಲಿ ಯಾವುದೇ ರೀತಿ ತೊಂದರೆಗಳಿರುವುದಿಲ್ಲ. ಅಕಸ್ಮಾತ್ ತೊಂದರೆಗಳು ಬಂದರೂ ಕೂಡ ಅದು ಮಂಜಿನಂತೆ ಕರಗಿ ಹೋಗುತ್ತದೆ. ರಾಯರ ಇದ್ದಂಥ ಮನೆಯಲ್ಲಿ ಯಾವುದೇ ರೀತಿ ಬಂಜೆತನ ಇರುವುದಿಲ್ಲ. ರಾಯರು ಇದ್ದಂಥ ಮನೆಯಲ್ಲಿ ಯಾವುದೇ ರೀತಿ ಜಗಳ, ಕೋಪ, ಮನಸ್ತಾಪಗಳಿಗೆ ಸ್ಥಳವಿರುವುದಿಲ್ಲ. ರಾಯರು ಇದ್ದಂಥ ಮನೆಯಲ್ಲಿ ದಾರಿದ್ರ್ಯಕ್ಕೆ ಜಾಗ ಇರುವುದಿಲ್ಲ. ಸದಾಕಾಲ ಎಲ್ಲೆಡೆ ರಾಯರೇ ಇರುವರು. ಎಲ್ಲರ ಮನಸ್ಸಿನಲ್ಲಿ ರಾಯರೇ ಇರುವರು. ನಾವು ಯಾವಾಗಿನಿಂದ ರಾಯರ ಪೂಜೆಯನ್ನು ಮಾಡ್ತಿದ್ದೇವೋ ಅಂದಿನಿಂದ ನಮ್ಮ ಜೀವನದಲ್ಲಿ ಚಿಕ್ಕ ಚಿಕ್ಕ ಬದಲಾವಣೆ ಆಗ್ತಾ ಇದೆ ಅಂದರೆ, ನಮ್ಮ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿ ಸಿಕ್ಕಿದೆ ಅಂದರೆ, ಅನಾರೋಗ್ಯದಲ್ಲಿ ಬದಲಾವಣೆ ಆಗಿದೆ ಅಂದರೆ, ನಮ್ಮ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿ ನೆಮ್ಮದಿಯಿಂದ ಇರುತ್ತಾರೆ ಅಂದರೆ ಆಗ ನಮಗೆ ರಾಯರ ಅನುಗ್ರಹವಾಗಿದೆ ಅಂತಲೇ ಅರ್ಥ. ಪ್ರತಿದಿನ ರಾಯರ ಹೆಸರನ್ನು ಮನೆಯಲ್ಲಿ ಹೇಳುವುದರಿಂದ ಮನೆಯಲ್ಲಿ ಇರುವ ಕೆಟ್ಟ ಶಕ್ತಿಗಳು ಕೂಡ ದೂರವಾಗುತ್ತದೆ. ಮನೆಯಲ್ಲಿ ಒಂದು ಒಳ್ಳೆಯ ಭಾವನೆಗಳು ಕೂಡ ಮೂಡುತ್ತವೆ. ಎಲ್ಲರಲ್ಲಿ ಶಾಂತತೆ ಮೂಡುತ್ತದೆ. ಪ್ರತಿದಿನ ರಾಯರ ಮಂತ್ರಗಳನ್ನು ಹಾಗೂ ರಾಯರ ನಾಮವನ್ನು ಪ್ರತಿದಿನ ಮನೆಯಲ್ಲಿ ಜಪಿಸುವುದರಿಂದ ಮನೆಯ ವಾತಾವರಣವೇ ಒಂದು ಸುಖಮಯವಾಗಿ ಬದಲಾಗುತ್ತದೆ. ಎಲ್ಲರೂ ಶಾಂತಿಯಿಂದ ಇರೋಣ, ಎಲ್ಲರೂ ಸುಖದಿಂದ ಇರೋಣ ಅಂತ ರಾಯರ ಹತ್ರ ಬೇಡಿಕೊಳ್ಳೋಣ. ರಾಯರ ಪೂಜೆ ಮಾಡುವವರ ಪ್ರತಿಯೊಬ್ಬರ ಮನೆ ಮನಸ್ಸುಗಳಲ್ಲಿ ರಾಯರು ಖಂಡಿತ ಇರುವರು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎಂದು ಹೇಳುತ್ತಾ, ರಾಯರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸುತ್ತಿದ್ದೇನೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.